ಟೆಂಡರ್ ಆಗಿರುವಂಥ ಕಾಂಟ್ರಾಕ್ಟ್ದಾರ ಕಮಿಷನ್ ಕೊಟ್ಟಿಲ್ಲ ಅಂತ ಕಾಣಿಸ್ತದೆ. ಯಾಕಂದರೆ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲೇ ಕೂಡ ಅವತ್ತಿನ ಶಾಸಕರು ಬಿ ಜೆ ಪಿನವರು, ಅವತ್ತಿನ ಎಂ ಪಿ ಬಿ ಜೆ ಪಿನವರಲ್ಲಿ ಏನು ಕತೆ ಕಾಯ್ತಾ ಇದ್ದಾರೆ ಅವತ್ತು? ಅವತ್ತೇ ಕೂಡ ಎಲ್ಲ ಒಂದು ಕಡೆ ಅವತ್ತು ಆದೇಶ ಆಗಿರೋಂಥದ್ದು. ಎರಡು ಬಾರಿ ಈಗ ಟೆಂಡರ್ ಆಗಿದ್ದು, ಅದೆಲ್ಲ ಒಂದು ಕಡೆ ಯಾರೂ ಪಾರ್ಟಿಸಿಪೇಟ್ ಮಾಡದೇ ಇದ್ದಾಗ ಅದೇ ಕಂಪ್ನಿಯವರೇ ಇವ ಇವತ್ತು ಕೂಡ ಟೆಂಡ್ರಲ್ಲಿ ಪಾರ್ಟಿಸಿಪೇಟ್ ಮಾಡಿ ಮಾಡ್ಕೊಂಡಿರುವಂಥದ್ದು. ಬಟ್ ಕೋರ್ಟ್ ಆದೇಶ ಕೂಡ ಇದೆ ಇದಕ್ಕೆ. ಕೋರ್ಟ್ ಈಗ ಅಲ್ಲಿರೋಂಥ ಮುನ್ನೂರು ಜನ ಇವತ್ತೇನು ತರಕಾರಿ ಮಾರಬೇಕು ಅನ್ನತಕ್ಕಂಥವ್ರು ಅವರವರು ಅವ್ರಿಗೇನು ಸಮಸ್ಯೆ ಮಾಡಿ ಮಾಲ್ ಕಟ್ತೀವಿ ಅಂತ ಸನ್ಮಾನ್ಯ ಪರಮೇಶ್ವರ್ ಅವರು ಒಟ್ಟಿಲ್ಲ. ಅವ್ರ ಉದ್ದೇಶ ಏನು, ಗ್ರೌಂಡ್ ಫ್ಲೋರ್ನಲ್ಲಿ ಅವರು ಕೂಡ ಸುಸಜ್ಜಿತವಾಗಿ ಒಳ್ಳೆ ಹೈಟೆಕ್ ಆಗಿ ಅವರು ವ್ಯಾಪಾರ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟು ಮೇಲ್ಗಡೆ ಮಾಲ್ಗಳು ಮಾಡುವಂಥದ್ದು ಕೂಡ ಈಗಾಗಲೇ ಅವ್ರು ಪ್ರಾಮಿಸ್ ಮಾಡೋರು. ಒನ್ಸ್ ಪರಮೇಶ್ವರ್ ಅವರು ಮಾತು ಕೊಟ್ಮೇಲೆ ಮಾತು ಮಾತು ಇದು ಸುಮ್ಮನೆ ಅವ್ರು ಯಾರೋ ಕಾಂಟ್ರಾಕ್ಟರ್ ಕಮಿಷನ್ ಕೊಟ್ಟಿಲ್ಲ ಅಂತೇಳಿ ಸುಮ್ಮನೆ ಕೂರಿಸ್ಕೊಂಡ್ರೆ ತಪ್ಪಲ್ವಾ? ಪಾಪ ಎಲ್ಲ ಒಂದ್ ಕಡೆ ಪ್ಲಾನ್ ಏನಂದ್ರೆ, ಇವ್ನು ಯಾರೋ ಕಾಂಟ್ರಾಕ್ಟರ್ ಒಂದು ಇಪ್ಪತ್ತೈದು ಲಕ್ಷ ಒಂದಿಷ್ಟು ಕಾಸು ಕೊಟ್ಬಿಟ್ಟು ಸುಮ್ಮನೆ ಬಿಡ್ತಾರೆ, ಪ್ರತಿಭಟನೆ ಇರಲ್ಲ ಅಲ್ಲಿ. ಹಾಳಾಗೋದು ಯಾರೋ ಬಡವ್ರು ಪಾಪ ಅಲ್ಲಿ ಮುನ್ನೂರು ಕುಟುಂಬದವರು. ನಾನು ಸುರೇಶ್ ಗೌಡ್ರಿಗೆ ಒಂದು ಮಾತು ಕೇಳ್ತೀನಿ ಅವ್ರಿಗೆ, ಅಲ್ಲ ರೀ, ನಿಮ್ಮಲ್ಲಿ ಒಬ್ಬನ ಎ ಪಿ ಎಂ ಸಿ ಅಧ್ಯಕ್ಷನ್ ಮಾಡಿದ್ರಿ ಸುರೇ ಇವನು ಉಮೇಶ್ ಗೌಡ ಅಂತೇಳಿ. ಎ ಪಿ ಎಂ ಸಿ ಅಧ್ಯಕ್ಷನ್ ಮಾಡಿದಾಗ ಅಂತಸ್ತಿನಲ್ಲಿ ಅಲ್ಲಿ ನಮ್ಮ ತರಕಾರಿ ಮಂಡಿ, ಎ ಪಿ ಎಂ ಸಿ ತರಕಾರಿ ಮಂಡಿಯಲ್ಲಿ ಇದೇ ನಿಮ್ಮ ಅಧ್ಯಕ್ಷ, ನಿನ್ನ ಬಲಗೈ ಬಂಟ, ನಿನ್ ಚೇಳ ಹೋಗಿ ಕಾಲಲ್ಲಿ ಒಯ್ತಾನೆ. ತರಕಾರಿ ಮಾರುವಂತ ಒಂದು ಹೆಣ್ಮಗಳ ಅಂಗಡಿ ಇಟ್ಟಿದ್ರೆ ಫುಟ್ಪಾತ್ ಅಲ್ಲಿ ಕಾಲಲ್ಲಿ ಒದಿತಾನೆ. ಅವತ್ತು ಕಾಳಜಿ ಇಲ್ಲ ಬಡವ್ರಿಗೆ ಪಾಪ. ಬಡವರ ಮೇಲೆ ಸುರೇಶ್ ಗೌಡನ್ಗೆ ಅವತ್ತು ಕಾಳಜಿ ಇರಲಿಲ್ಲ. ಹೆಣ್ಮಕ್ಳು ತರಕಾರಿ ಮಾರೋರು ತೊಂದರೆ ಕೊಟ್ಟವ ನಮ್ಮ ಅಧ್ಯಕ್ಷ, ಕರೆದು ಬುದ್ಧಿ ಇರಬೇಕು ಅನ್ನೋದು ಅವತ್ತು ಮಾಡಲಿಲ್ಲ. ಅವತ್ತು ಆತನಿಗೆ ಅಧಿಕಾರ ಇತ್ತಲ್ಲ, ಸರ್ಕಾರ ಇತ್ತು ಅನ್ನೋ ಇದಿತ್ತು. ಇವತ್ತು ಸಿಟಿಲಿ ಆಗ್ತಾ ಇರತಕ್ಕಂಥ ಒಂದು ಸಮಸ್ಯೆಗೆ ಹೋಗಿ ಕೂತ್ಕೊಂಡು ಶೋ ಆಫ್. ಅದು ಏನು, ಒಬ್ಬ ಸರ್ಕಲ್ ಇನ್ಸ್ಪೆಕ್ಟರ್ಗೆ, ಒಂದು ಹೆಣ್ಮಗಳಿಗೆ, ಸಬ್ ಇನ್ಸ್ಪೆಕ್ಟರ್ಗೆ ಹೋಗಿ ನೀನು ಬಾ ಅನ್ನತಕ್ಕಂಥದ್ದು ಏಕವಚನ ಮಾತಾಡುವಂಥದ್ದು ರೌಡಿಸಮ್ ಅಲ್ವಾ ಅದು? ಇವೆಲ್ಲ ಬಿಡಬೇಕು. ಎರಡನೇದಾಗಿ ಪೊಲೀಸವ್ರ ಮುಂದೆ ತೊಡೆ ತಟ್ಟಂಥದ್ದು. ಹಿಂದೆ ಮಹಾಭಾರತದಲ್ಲಿ ತೊಡೆ ತೊಟ್ಟಿದಂಥ ದುರ್ಯೋಧನ ಕತೆ ಏನಾಯ್ತು ನಾವೆಲ್ಲ ಕಂಡಿದ್ದೀವಿ. ಇವೆಲ್ಲ ಕಮ್ಮಿ ಮಾಡ್ಕೊಂಡು ಸೂಕ್ತ. ಏನು ಪರಮೇಶ್ವರ ಮಾಡಕ್ ಕೊಟ್ಟವರೋ ಆ ಒಂದು ಕೆಲಸನ ತಡೆಯೋಕ್ಕಾಗದೆ ಇವತ್ತು ಉರಿ ಅವರಿಗೆ ತಡಿಬೇಕು ಅನ್ನೋ ಉದ್ದೇಶ ಬಿಟ್ರೆ ಇನ್ನೇನು ಅಲ್ಲ. ಕಮಿಷನ್ಗೋಸ್ಕರ ಕಾಯ್ತಾವ್ರೆ ಅಷ್ಟು ಬಿಟ್ರೆ ಬೇರೆ ಇಲ್ಲ ಇಲ್ಲಿ.
ಅಲ್ಲ, ಒಟ್ಟಾರೆ ಹ್ಮ್.
ಕಮಿಷನ್ ಕೊಟ್ರೆ ಎರಡೇ ಪದ ಮುಗಿಸ್ಬಿಡ್ಲಾ? ಮಾಲವರು ಇವ್ರು ಕರೆದು ಕಮಿಷನ್ ಕೊಟ್ರೆ ಯಾವುದೇ ಕಾರಣಕ್ಕೂ ಅಲ್ಲಿ ಹೋಗಲ್ಲ, ಪ್ರತಿಭಟನೆ ಸ್ಟಾಪ್ ಮಾಡ್ತಾರೆ ಅಷ್ಟೇ.
Okay sir, okay.